ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವಾ 1.5.
ಹಾಂ, ಒಂದೂವರೆನಾ? ಹೋರಿಗಳಲ್ವಾ?
ಓರಿ ಓರಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲಿ ಬಂದವಲ್ವಾ? ಇನ್ನು ಆಗಿಲ್ಲ. ಯಾವ ಯಜಮಾನ್ರೆ, ಯಾವ ಊರು?
ಹ್ಞೂ, ಕಡಿಗೆರೆ raghu Patel.
ಕಡಿಗೆರೆ. ಓ ಹೋ ಓ, ನಮ್ಮ raghu Patel ಬಂದಿಲ್ಲ ಅವರು?
ಅಲ್ಲೇ ನಿನ್ನ ನಂಬರ್ನೇ ಇಸ್ಕೊಂಡ್ರೆ ಬೆಳಗ್ಗೆ.
ಓ, ಅಲ್ಲೇ ಇದ್ದಾರಲ್ಲ. ಚೆನ್ನಾಗಿದ್ದೀರಾ?
ಹ್ಞೂ
ಹ್ಞೂ, ಅವ್ರದ್ದೇನವೆಲ್ಲ?
ಹ್ಞೂ,
ಹ್ಞೂ ಹ್ಞೂ. ಅವ್ರನ್ನ ಯಾವತ್ತು 6 ಜೊತೆ, 7 ಜೊತೆ, 10 ಜೊತೆ ಅಲ್ವಾ?
ಜಾಸ್ತಿ ಅವೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ, ಇವಾಗ ಕಡಿಮೆ, ಇವಾಗ 25 ಜೊತೆವೆ, ಹೋದವ್ರು 50 ಜೊತೆ ಇದ್ವು.
ಹೌದಾ? ಹಾಂ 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 ಹಾಂ. ಓ, 25 ಜೊತೆ ಇದೆ ಇವತ್ತು ಇವರ.
ಓ, ಇವತ್ತು 25 ಜೊತೆವೆ.
ಓಹೋ ಹೋ ಹೋ ಹೋ. ಸರ್,
ಬನ್ನಿ.
ಎಷ್ಟು ಜೊತೆ ತೊಗೊಂಬಂದಿರಿ ಸರ್? ಎಷ್ಟು ಜೊತೆ?
ನಾವಿವತ್ತೊಂದು 13 ಜೊತೆ ತಂದಿದ್ದು.
13 ಜೊತೆ ಸರ್.
ಹಾಂ,
ಸರ್, ರೇಟ್ಗಳು ಯಾವರಿಂದ ಎಷ್ಟಿಂದ?
ರೇಟ್ಗಳು ನಮ್ಮವು 80ರಿಂದ 1.20, 1.30 ಗಂಟೆ ಅವೆ.
ಹೌದಾ? 80ರಿಂದ 1.30.
80ರಿಂದ 1.30 ಗಂಟೆ ಅವೆ.
ಹ್ಞೂ. ನೀವು ಕಡಿಗೆರೆ ಅಲ್ವಾ?
ಹಾಂ, ಕರಡಿಗೆರೆ raghu Patel ಅಂತ.
raghu Patel ಅವರ.
ಹಾಂ
ಹ್ಞೂ ಸರ್, ಈಗ hallikar ತಳಿ ಮೇಲೆ ಈ ಸಾಕಬೇಕು ಅನ್ನೋ ಪ್ರೀತಿ ಯಾವಾಗಲಿಂದ ಬಂತು ಸರ್ ನಿಮಗೆ?
ಹಾಂ ಸರ್, ನನಗೆ 2005, ನಾನು ಇನ್ನೂ 15-16 ವರ್ಷ ಹುಡುಗನಿಂದಲೂ ನನಗೆ hallikar ತಳಿ ಮೇಲೆ ಪ್ರೀತಿ.
ಹಾಂ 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 ಹಾಂ
ನಮ್ಮ ಅಪ್ಪವ್ರು ಬರೋರು ವ್ಯಾಪಾರಕ್ಕೆ, ಅವ್ರ ಜೊತೆ ಬರ್ತಿದ್ದೆ. ಮತ್ತು ಹಂಗೆ ಸ್ಕೂಲು ಕಾಲೇಜು ಮುಗಿದ್ಮೇಲೆ ಹಂಗೆ ನನಗಿದು ಮೇಲೆ ಸ್ವಲ್ಪ ಒಲವು ಜಾಸ್ತಿ.
ಹಾಂ ಹಾಂ. ಸರಿ ಸರಿ ಸರಿ
ಹಂಗಾಗಿ ಈಗ 2 in 1 ಇದ್ದರೆ ಉಳ್ಕೊಂಡ್ರೆ ಕೆಲ್ಸಕ್ಕೆ ಕಾಯ್ತವೆ, ಇಲ್ಲ ಅಂತಂದರೆ ವ್ಯಾಪಾರ.
ಅಲ್ವಾ? ಹಾಂ ಹಾಂ ಹಾಂ. ಸರಿ ಸರಿ ಸರಿ.
ಹಾಂ
ನೀವು ಜಾಸ್ತಿ ಯಾವಾಗಲೂ ಒಂದು 20 25 ಜೊತೆ ಯಾವತ್ತೂ ತರ್ತಾರಲ್ವಾ ಅಲ್ವಾ?
ಹಾಂ, ಇರ್ತವೆ. ಜಾತ್ರೆ ಸೀಸನಲ್ಲಿ ಇನ್ನೂ ಜಾಸ್ತಿ ಇರ್ತವೆ.
ಹಾಂ ಹಾಂ.
ಇವಾಗ ಒಂದು 15 ಜೊತೆ ಅವೆ ಸರ್.
15 ಜೊತೆ.
ಹ್ಞೂ, ಇವಾಗ ಒಂದು 5 ಜೊತೆ ಕೊಟ್ಟಿದ್ದೀವಿ.
ಹ್ಞೂ. ನನಗೆ ಹೋದ ವಾರನೇ ಕೇಳಬೇಕು ಅಂತೂ, ಹಂಗಾಗಿ ಈ ವಾರ ಕೇಳಿದೆ ಸರ್.
ಹಾಂ ಹಾಂ ಹಾಂ, thank you.
ಆಗಲಿ ಸರ್, ಒಳ್ಳೇದಾಗಲಿ. ಬೆಳೆಸಿ ದಯಮಾಡಿ hallikar ತಳಿನ ಉಳಿಸಿ ಬೆಳೆಸಿ ಬೆಳೆಸಿ.
ಹೌದು, hallikar ಉಳಿಸ್ಬೇಕು, hallikar ಬೆಳೆಸ್ಬೇಕು. ನಮ್ಮ ಧ್ಯೇಯ ಅದು.
ಅದಾದಮೇಲೆ ಮನೆ ಮನೆ ಮುಂದೆ ಒಂದು ಹಳ್ಳಿಕಾರ ಇರಬೇಕು ಅಲ್ವಾ?
ಹೌದು ಸರ್, ನಮ್ಮ ಮನೆ ಮುಂದೆ ಯಾವಾಗಲೂ ಹಳ್ಳಿಕಾರ 10 ಜೊತೆ ಇದ್ದೇ ಇರ್ತಾವೆ ಹೋರಿ.
ಅಲ್ವಾ? ಹಾಂ ಹ್ಞೂ,
ಹೌದು, ನೀವು ಬಂದು ಮನೆ ಹತ್ರ ಮಾಡಿದ್ರು ವಿಡಿಯೋನ ಸುಳ್ಳಾಗಿರಲ್ಲ, ಇದೇ ಮಾತು ಸತ್ಯ.
ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೇನೆ, ಖಂಡಿತ ಮಾಡ್ತೀನಿ.
ಹಾಂ
ಆಮೇಲೆ ಹಳ್ಳಿಕಾರ್ ಸೆಂಟ್ರ್ ಅಂತ ಒಂದು ಏನಾರ ಒಂದು ಬೋರ್ಡರ್ ಹಾಕಿ ನೀವು ಅಲ್ಲಿ, ಒಂದು ಹಳ್ಳಿಕಾರ್ ಕೇಂದ್ರ ಅಂತ, ಹಳ್ಳಿಕಾರ್ ಸಾಕಾಣಿಕೆ ಕೇಂದ್ರ ಅಂತ ಒಂದು ಬೋರ್ಡ್ ಹಾಕಿ ದಯಮಾಡಿ ಮಾಡಿ ಹೇಳಿ ಮಾಡಿದರೆ ನಾನು ಬರ್ತೀನಿ ಅಲ್ಲಿಗೆ ಬಂದು ನಿಮ್ಮ ಊರಿಗೆ ಬರ್ಬೇಕು, ಆ ಥರ ಮಾಡೋಣ.
ಹೌದು. ಹಾಂ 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 ಹಾಕೋಣ ಹಾಕೋಣ, ಮುಂದಿನ ದಿನಗಳಲ್ಲಿ ಹಾಕೋಣ. ಹಾಂ ಖಂಡಿತ. ಹಾಂ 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 ಹೌದು ಹೌದು ಹೌದು.
ನಿಮ್ಮ ಊರಿಗೆ ಬರಬೇಕು, ಯಾವ ಕಾಲಕ್ಕೂ ಬರಬೇಕು ಅಂತ ಆ ಥರ ಮಾಡೋಣ.
ಹ್ಞೂ ಬರಬೇಕು ಬರಬೇಕು, ಹೌದು. ಹಾಂ
ಅಲ್ಲಿ ಹಳ್ಳಿಕಾರ್ ಸಾಕಾಣಿಕೆ ಕೇಂದ್ರ ಅಂತ ಮಾಡಿ ದಯಮಾಡಿ ನಿಮ್ಮ ಹೆಸರೆಲ್ಲ ಹಾಕಿ.
ಹೌದೌದು, ಮಾಡೋಣ.
ಹಾಂ, ಆಯ್ತು ಸರ್, ಒಳ್ಳೇದಾಗಲಿ ಸರ್.
ಹಾಂ
ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ.
ಓಕೆ, thank you. ಹಾಂ, ಹಳ್ಳಿಕಾರ ಬೆಳೆಸ್ಬೇಕು.
ಹಾಂ, ಖಂಡಿತ ಬೆಳೆಸ್ಬೇಕು ಅಲ್ವಾ?
ಹೌದು ಹೌದು.
ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಅವೇರ್ನೆಸ್ ಬರ್ತಾ ಇದೆ ಅಲ್ವಾ?
ಇತ್ತೀಚೆಗೆ ಯುವಕರಲ್ಲಿ ಜಾಸ್ತಿ ಇದೆ ಈಗ.
ಅಲ್ವಾ?
ಈಗ ಇತ್ತೀಚೆಗೆ ಯುವಕರು ಒಳ್ಳೆ ಕರ ತಗೊಂಡು ಸಾಕ್ತಾವ್ರೆ.
ಹ್ಞೂ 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 ಹ್ಞೂ
ಈಗ ಎಲ್ಲ ಒಳ್ಳೊಳ್ಳೆ, ಈಗ ಏನೋ ಅದೊಂದು ಶೋಕಿ ಈಗ ಎಲ್ಲ ಕಡೆನೂ ಒಳ್ಳೆ ಕರ ತಗೋಬೇಕು ಸಾಕಬೇಕು ಅನ್ನೋದು ಯುವಕರಲ್ಲಿ ಬಂದಿದೆ ಈಗ.
ಹಾಂ, ಹೌದು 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 ಅಲ್ವಾ?
ಹಾಂ ಇದೆ ಇದೆ, ಸಾಕ್ತಾವ್ರೆ ಯುವಕರು.
ಹಾಂ, ಈಗ ಯೂಟ್ಯೂಬಲ್ಲಿ ಸುಮ್ಮನೆ ನಾವೆಲ್ಲ ಮಾತಾಡ್ತಿರ್ತೀವಿ, ನಾವೆಲ್ಲ ಹೇಳ್ತಾ ಇರ್ತೀವಿ ಅಲ್ವಾ? ಅಲ್ವಾ?
ಹ್ಞೂ, ಸಾಕೋದು ತುಂಬ ಕಷ್ಟ ಐತೆ, ಸಾಕ್ತಾವ್ರೆ ಸರ್ ಒಟ್ಟು ಯುವಕರು.
ಒಂದು ಸ್ವಲ್ಪ ಮಾಡ್ತಾರೆ, ಒಂದು ಸ್ವಲ್ಪ ಅವೇರ್ನೆಸ್ ಬಂದಿದೆ ಅಲ್ವಾ?
ಹಾಂ ಹಾಂ, ಅವೇರ್ನೆಸ್ ಬಂದಿದೆ. ಹೌದು.
ಆಯ್ತು ಸರ್, ಒಳ್ಳೇದಾಗಲಿ ಸರ್. ನಿಮ್ಮ Phone number ಕೊಡಿ sir.
ಹಾಂ, thank you sir. 9972 41 6311 11.
9972 41 63 11 phone number ಹಾಕಿ.
ಹಾಂ ಹಾಂ, raghu Patel, ಕರಡಿಗೆರೆ.
ಹ್ಞೂ ಸರ್, ಆಯ್ತು.